ಸರ್ ಇವತ್ತು ನೋಡಿ, ಇವತ್ತೇನು ಹೇಳಿದ್ರು, ಜೆ ಡಿ ಎಸ್ ಪಕ್ಷದ ಬಗ್ಗೆ ಮಾತಾಡ್ತಾ ಇದ್ರು ಕಾಂಗ್ರೆಸ್ ವಕ್ತಾರರು. ಜೆ ಡಿ ಎಸ್ ಪಕ್ಷದಲ್ಲಿ ಅಧ್ಯಕ್ಷರನ್ನ ಎಚ್ ಕೆ ಕುಮಾರಸ್ವಾಮಿ ಮಾಡಿರೋದು ನೀವು ನೋಡಿದಿರಿ, ಮೂರು ವರ್ಷ ಪರಿಪೂರ್ಣ ಮಾಡಿರೋದು ನೀವು ನೋಡಿದ್ರಿ ಅಧ್ಯಕ್ಷನ. ಅದೇ ರೀತಿ ಇವತ್ತು ಕಾಂಗ್ರೆಸ್ ಅವರು ಏನಾದ್ರು ಅಲ್ಲೇನಾದ್ರು ಪರಮೇಶ್ವರ್ ಉಪಮುಖ್ಯಮಂತ್ರಿ ಆಗಿದ್ದಾರೆ ಅಲ್ಲ, ಮಾಡಿದ್ದೀವಿ ಮಾಡಿದ್ದೀವಿ ಒಂದು ಎರಡನೇ ವಿಚಾರ, ಇವತ್ತೇನೋ ಪರಮೇಶ್ವರ್ ಉಪಮುಖ್ಯಮಂತ್ರಿ ಅಂತ ಹೇಳ್ಕೊಂತ ಇದ್ರಲ್ಲ ರಾಷ್ಟ್ರೀಯ ಕುಮಾರಸ್ವಾಮಿ ಸರ್ಕಾರದಲ್ಲಿ, ಅವಾಗ ಸ್ವತಃ ಕುಮಾರಸ್ವಾಮಿ ಅವರೇ ಗುರುತಿಸಿ ಉಪ ಅವರು ರಾಜ್ಯದ
ಎಚ್ ವಿಶ್ವನಾಥ್ ಅವ್ರನ್ನು ಮಾಡಿದಿರಲ್ಲ. ಹ್ಮ್ ಓಕೆ
ನಾವು ಮುಖ್ಯಮಂತ್ರಿನೂ ಮಾಡಿದೀವಿ ನಿಮ್ಗೆ ಅವಾಗ.
ಉಪಮುಖ್ಯಮಂತ್ರಿ ಮಾಡಿತ್ತು. ಕಾಂಗ್ರೆಸ್ ಪಕ್ಷದವ್ರು ನಮ್ಗೆ ಏನು ಬೇಡ ಅಂತ ಬಂದಿದ್ರು ನೋಡಿ.
ನಾವು ಮುಖ್ಯಮಂತ್ರಿ ಮಾಡಿದೀವಿ ನಿಮ್ಮನ್ನ, ಕುಮಾರಸ್ವಾಮಿ ಅವ್ರನ್ನ ಕುಮಾರಸ್ವಾಮಿ ಅವ್ರನ್ನ ಮುಖ್ಯಮಂತ್ರಿ ಮಾಡಿದೀವಿ.
ಕಾಂಗ್ರೆಸ್ ಪಕ್ಷದವರು ಮಾತಾಡಬಿಡಿ ಮಾತಾಡಬಿಡಿ ಮಾತಾಡಬಿಡಿ
ಅದನ್ನ ನೆನ್ಪಿಟ್ಕೊಳ್ಳಿ, ಅದನ್ನ
ಕುಮಾರಸ್ವಾಮಿ ದಲಿತರ
ಮಾತಾಡಬಿಡಿ
ನೆನ್ಪಿಟ್ಕೊಳ್ಳಿ.
ಸರ್
ಮಾತಾಡಬಿಡಿ
ನೀವು ಒಂದು
ಅಲ್ಲ, ಕುಮಾರಸ್ವಾಮಿ ಅವರು ದಲಿತರ ಹೇಳಿ.
ಮಾತಾಡಬಿಡಿ ಸರ್, ಮಾತಾಡಬಿಡಿ, ಅವಕಾಶ ಕೊಡಿ ಸರ್, ಮಾತಾಡಕ್ಕೆ ಅವಕಾಶ ಕೊಡಿ.
ಉದಾಹರಣೆ ಕೊಡಿ, ನನಗೆ ಒಂದು ಉದಾಹರಣೆ ಕೊಡಿ ಸಾಕು.
ಎರಡು ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ದೇವೇಗೌಡರು ಮನೆ ಬಂದು ಐದು ವರ್ಷ ಪರಿಪೂರ್ಣ ಸರ್ಕಾರ ನಿಮ್ಮದೇ, ನಮ್ಗೆ ಯಾವುದೇ ಆದ ಆಕಾಂಕ್ಷೆಗಳಿಲ್ಲ, ನಮ್ಗೆ ಯಾವುದೇ ಆದ ನಮ್ಮದು ಟಾರ್ಗೆಟ್ ಇಲ್ಲ, ನಿಗಮ ಮಂಡಳಿ ನಿಮ್ಮದೇ ಇರಬೇಕು, ಸಚಿವ ಸರ್ ನಿಮ್ಮದೇ ಇರಬೇಕು, ನೀವು ಏನು ಮಾಡ್ತೀವಿ ನಾವು ಒಪ್ಕೊಂತೀವಿ, ಐದು ವರ್ಷ ನೀವೇ ಮುಖ್ಯಮಂತ್ರಿ ಅಂತ ಒಪ್ಸಿದ್ರಲ್ವಾ?
ಪದವಿ ಕೊಟ್ಟರೆ ಒಂದು ಉದಾಹರಣೆ ಕೊಡಿ. ಸೆಕ್ಯುಲರ್ ಅಂತ
ಆ ಒಂದು
ಇರಿ ಇರಿ ಇರಿ.
ಹೇಳಿದ್ರಲ್ರಿ, ನಮಗೆ ಸೆಕ್ಯುಲರ್ ಅಂತ ಮೋಸ ಮಾಡಿದ್ರಿ ನೀವು.
ಕ್ಯಾಬಿನೆಟಲ್ಲಿ ಆ ಒಂದು ಕ್ಯಾಬಿನೆಟಲ್ಲಿ ಆ ಒಂದು ಕ್ಯಾಬಿನೆಟಲ್ಲಿ ಮುಖ್ಯ ಉಪ ಮುಖ್ಯಮಂತ್ರಿ ಮಾಡಿತ್ತು ಪರಮೇಶ್ವರ್ನ ಸನ್ಮಾನ್ಯ ಕುಮಾರಸ್ವಾಮಿ ಅವರು.
ನೀವು ಸೆಕ್ಯುಲರ್ ಅಂತ ಮೋಸ ಮಾಡಿದೀವಿ, ನೀವು ಸೆಕ್ಯುಲರ್ ಅನ್ನೋದಕ್ಕೆ ನಾವು ಕೊಟ್ವಿ. ಇವತ್ತು ನಿಮ್ಮ ಗೋಮುಖ ವ್ಯಾಘ್ರ ರಾಜ್ಯದ ಜನತೆಗೆ ಗೊತ್ತಾಗಿದೆ.
ಅದನ್ನ ಕಾಂಗ್ರೆಸ್ ಒಪ್ಕೋಬೇಕು. ಇವತ್ತು ಸೆಕ್ಯುಲರ್ ಪಕ್ಷ ಅಂತ ಹೇಳ್ತಾ ಇದ್ರಲ್ಲ, ಇವ್ರು ಗೊತ್ತಿರಲಿಲ್ಲ ಬಿಜೆಪಿ ಪಕ್ಷ ಜೊತೆ ನಾವು ಸರ್ಕಾರ ಮಾಡಿದಿತ್ತು,
ನೀವು ನಿಮ್ಮಂಗೆ
ಅಲ್ಲ, ನೀವು ಅವತ್ತು ನೀವು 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 ನೀವು
ಅದು ಗೊತ್ತಿತ್ತಲ್ಲ ಅವ್ರಿಗೆ, ಗೊತ್ತಿದ್ರೆ ಐದು ವರ್ಷ ಬಂದವರು ಯಾರು?
ಅಧಿಕಾರಕ್ಕೋಸ್ಕರ ಎರಡು ಕಡೆಗೆ ದಾಳ ಹಾಕಲ್ಲ ನಾವು,
ನೀವು ಅವತ್ತೇನೆ ಮುಖ ಅವತ್ತೇನೆ
ಸೊ ಸೊ ಅವತ್ತೇನಾಯ್ತು
ಅವಕಾಶವಾದಿಗಳಲ್ಲ ನಾವು, ಒಂದು
ನೀ
ಅವತ್ತೇನಾಯ್ತು
ಸಿದ್ಧಾಂತವಾದಿಗಳು ನಾವು.
ಸರ್
siddaramaiah ನಡೆ ಏನಾಯ್ತು ಅವತ್ತು? ಒಂದು ನಿಮಿಷ ಸರ್, ಐದು ಪಾಯಿಂಟು. ಅವತ್ತಿನ ದಿನ ಏನಾಯ್ತು? ಇದೇ ಸಂದರ್ಭದಲ್ಲಿ ಏನು dk shivakumar ಅವರು ಇರ್ಬೋದು, ಸನ್ಮಾನ್ಯ ಕುಮಾರಸ್ವಾಮಿ ಅವರು ಇರ್ಬೋದು, ಇಬ್ಬರು ಕೈ ಎತ್ಬಿಟ್ಟು ನಾವು ರಾಜ್ಯದ ಅಭಿವೃದ್ಧಿಗೆ ನಾವು ಜೋಡೆತ್ತಾಗಿ ದುಡಿತೀವಿ ಅಂದಾಗ ಇದೇ siddaramaiah ಏನು ಮಾಡಿದ್ರಲ್ಲಿ ಪಕ್ಷನ ಹೊಡೆದ್ರು, ಜೋಡೆತ್ತುಗಳನ್ನ ಡಿವೈಡ್ ಮಾಡ್ಬೇಕಂತೇಳಿ ಹದಿನಾಲ್ಕು ಜನನ ಬಿಜೆಪಿ ಆಪರೇಷನ್ ಕಮಲ ಆಪರೇಷನ್ ಮಾಡಿದ್ರು, ಸರ್ಕಾರನ ಬೀಳ್ಸಿದ್ರು, ರೂಲಿಂಗ್ ಗೌರ್ಮೆಂಟ್ ಇಂದ ಸರ್ಕಾರನ ಬೀಳ್ಸಿದ್ರು.
ಅವ್ರು ಸುಳ್ಳು ಸುಳ್ಳು. ನೀವು ನಮ್ಮ ನಮ್ಮ ಮಧ್ಯೆ ಕಿಡಿ ಹಚ್ಚಕ್ ಬರಬೇಡಿ. siddaramaiah ನವರು ಆ ಬದುಕು ಮಾಡಿಲ್ಲ.
ಬೀಳ್ಸಿ ಬೀಳಿಸಿ ಒಂದು ಸುಮ್ಮನೆ ರೀ ಬೀಳಿಸ್ಬಿಟ್ಟು ಇವತ್ತು ಯತೀಂದ್ರ ಕೈ ಹೇಳ್ತಿದ್ರೆ ಹಿಂದೂ ನಾಯಕ ಬೇಕು ಅಂತ. ಸನ್ಮಾನ್ಯ dk shivakumar ಏನಾಗಿದ್ದಾರೆ? ಬೇಡ. ಪರಮೇಶ್ವರ್ ಏನಾಗಿದ್ದಾರೆ? ಯಾಕೆ ಕೊಡಬಾರ್ದು ಅವ್ರಿಗೆ? ಇವತ್ತು ಒಬ್ಬೊಬ್ರು ಹೇಳಿಕೆ ಒಂದಿದೆ. ರಾಜಣ್ಣ ಅವ್ರ ಹೇಳಿಕೆ ಯಾರ ಪರ ಇದೆ?
ಆ ವಿಚಾರನ ಹೇಳಿದ್ದಾರೆ. ಹಾಂ,
ರಾಜಣ್ಣ ಹೇಳಿ ಹೇಳಿಕೆ ಏನಿದೆ? ಸಿ siddaramaiah ಪರ ಇದೆ. ಅದೇ ಇವತ್ತು ಸಿದ್ದ siddaramaiah ಮಗ ಡಾಕ್ಟರ್ ಯತೀಂದ್ರ ಹೇಳಿಕೆ ಯಾರ ಮೇಲೆ ಇದೆ? ಸತೀಶ್ ಜಾರಕಿಹೊಳಿ ಮೇಲೆ ಇದೆ. ಅದೇ ರೀತಿ ಪರಮೇಶ್ವರ್ ಹೇಳಿಕೆ ಯಾರ ಮೇಲೆ ಇದೆ? kh muniyappa ನ ಮೇಲೆ ಇದೆ. ಅದೇ ರೀತಿ ಇಕ್ಬಾಲ್ ಹುಸೇನ್ ಮತ್ತೆ ಕುಣಿಗಾಲು ರಂಗನಾಥ್ ಅವರು ಯಾರ ಬಗ್ಗೆ ಇದೆ? D K Shivakumar ಇದೆ.
D K Shivakumar.
ಅಂದ್ರೆ ಒಂದೇ ಮನೆ ನೂರ ಎಂಟು ಸಮಸ್ಯೆ.
Okay
ನಮಗೆ ಯಾರು ಬೇಕಾ ಸಿ ಎಂ ಆಗಲಿ, ನಮ್ಮ ಹತ್ರ ಪ್ರಭಾವ ನಮಗೆ ನಮಗೆ ಯಾರು
ನಿಮ್ಮ ನಿಮ್ಮ ಪಕ್ಷದಲ್ಲಿ ಎಷ್ಟು ಸಮಸ್ಯೆ ಇದೆ ಅದನ್ನ ಫಸ್ಟ್ ಬಗೆಹರಿಸ್ಕೊಳ್ಳಿ.
right, okay
ಬೇಕಾ ಸಿ ಎಂ ಆಗಲಿ, ನಮ್ಗೆ ಆ ವಿಚಾರ ಅಲ್ಲ.
ಈ ಜಿ ಟಿ ದೇವೇಗೌಡರು ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಳ್ಳಿ
okay
ರಾಜ್ಯದಲ್ಲಿ ಈ ತಿಂಗಳ ಎಂಡಿಂಗ್ ಅಲ್ಲಿ ಹತ್ತು ಸಾವಿರ ಗುಂಡಿ ಮುಚ್ಚೋ ಟಾರ್ಗೆಟ್ ಕೊಟ್ಟಿದ್ರಲ್ಲ, ನೀವು ಗುಂಡಿ ಮುಚ್ಚಿಲ್ಲ ಅಂತಂದ್ರೆ ರಾಜೀನಾಮೆ ಕೊಡ್ತೀರಾ?
ಫಸ್ಟು. ಸಾವಿರ ಸಾವಿರಾರು ಕೋಟಿ ನಾವು ಗುಂಡಿ ಮುಚ್ಚಕ್
ಇಲ್ಲ. ಇವತ್ತು
right.
ದುಡ್ಡು ಹಾಕಿದೀವಿ.
ಯತೀಂದ್ರ ಸ್ಟೇಟ್ಮೆಂಟ್ಗೆ ಇವತ್ತು ನೀವು ರಾಜಣ್ಣ ಕೆ ಎನ್ ರಾಜಣ್ಣ ಅವ್ರಿಗೆ ನೀವು ಪ
ಅಲ್ಲ, ಯಾರಿಗೆ ಸ್ಟಿಕ್ ಆನ್ ಆಗ್ತೀರಾ? ಯತೀಂದ್ರ ಸ್ಟೇಟ್ಮೆಂಟಿಗೆ ಸ್ಟಿಕ್ ಆನ್ ಆಗ್ತೀರಾ ಇಲ್ಲ ರಾಜಣ್ಣ ಸ್ಟೇಟ್ಮೆಂಟ್ಗೆ ಸ್ಟಿಕ್ ಆನ್ ಆಗ್ತೀರಾ?
ನೋಡಿ, ಇವತ್ತು ಯತೀಂದ್ರ ಸ್ಟೇಟ್ಮೆಂಟ್ಗೆ ಸ್ಟಿಕರ್ನ ಬೇಕಾಗಿದೆ. ಯಾಕಂದ್ರೆ ಕುರ್ಚಿ ಅಲ್ಲಾಡ್ತಾ ಇದೆ, ಸಿ ಎಂ ಸ್ಥಾನ ಬದಲಾವಣೆ ಆಗ್ಲೇಬೇಕು ಅಂತಿದೆ.
ಅವರು ಅಹಿಂದದ ಬಗ್ಗೆ ಮಾತ್ರ ಹೇಳಿರೋದು,
ಹ್ಮ್
ಇವತ್ತು ಐದು ವರ್ಷ ಐದು ವರ್ಷ ನಾನೇ ಸಿ ಎಂ ಅಂತ ಇವತ್ತು ಹೇಳಾಡ್ಕೊಂಡು ಹೇಳ್ಕೊಂಡು ಓಡಾಡ್ತಾ ಇದ್ರೆ,
ಅಹಿಂದ ನಾಯಕತ್ವ, ಅಹಿಂದ ನಾಯಕತ್ವದ ಬಗ್ಗೆ ಹೇಳಿದ್ದಾರೆ
ಹ್ಮ್
ಇವತ್ತು ನನ್ನ ವಿಚಾರ ಇಷ್ಟೇ. ಇವತ್ತು ರಂಗನಾಥ್ ಅವ್ರಿಗೆ ನೀವು ನೋಟಿಸ್ ಕೊಟ್ರಿ, ಇಕ್ಬಾಲ್ ಹುಸೇನ್ ನೋಟಿಸ್ ಕೊಟ್ರಿ, ಯತೀಂದ್ರ ಯಾಕೆ ನೀವು ನೋಟಿಸ್ ಕೊಡಬಾರ್ದು?
ಹ್ಮ್
ರೇ. ಅಹಿಂದ ಬಗ್ಗೆ
okay,
ಕೆ ಪಿ ಸಿ ಸಿ ಅಧ್ಯಕ್ಷರು ಕೆ ಪಿ ಸಿ ಸಿ ಅಧ್ಯಕ್ಷರು
ಮಾತಾಡಿರೋದ್ರಿ, ಅಹಿಂದ ಬಗ್ಗೆ ಮಾತಾಡಿರೋದು ಅವರು,
right right right
ಕೊಡಬಾರ್ದು
Ahinda ನಾಯಕತ್ವದ ಮಾತಾಡಿರೋದು, ಸೈದ್ಧಾಂತಿಕ
sir. ಆ ಉತ್ತರ ಆ
ಅಂದ್ರೆ ಯತೀಂದ್ರ ಮೇಲೆ ನ್ಯಾಯನಾ?
ನಾಯಕತ್ವ
ಕೊಡಿರಂತೆ, ಆ ಉತ್ತರ ಕೊಡಿರಂತೆ Srinivas.
Iqbal ಹುಸೇನ್ಗೆ ಒಂದ್ ನ್ಯಾಯನಾ?
Right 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 right.
ರಂಗನಾಥರ್ಗೆ ಒಂದ್ ನ್ಯಾಯನಾ? ಅಂದ್ರೆ ಯತೀಂದ್ರಗೆ ಒಂದ್ ನ್ಯಾಯ ಇದೆ ಹಂಗಾರೆ ಇಲ್ಲಿ. ಅಂದ್ರೆ ಸ್ವತಃ ಸಿ ಎಂ ಮಗನು ಸ್ಟೇಟ್ಮೆಂಟ್ ಕೊಟ್ರೆ ಒಂದು ನೋಟಿಸ್ ಕೊಡಂತ ಅರ್ಹತೆ ಶಕ್ತಿ ಕೆ ಪಿ ಸಿ ಸಿ ಅಧ್ಯಕ್ಷ ಇಲ್ಲ.
ಈಗ ಈಗ ಮೂರು ಪಕ್ಷ ಈಗ ಕೇಳಿ ಸರ್, ರೈಟ್, ಒಪ್ಕೊಳ್ತೀನಿ ಒಪ್ಕೊಳ್ತೀನಿ ಒಪ್ಕೊಳ್ತೀನಿ.
ಯಾವುದು ಇಲ್ಲ ನೋಡ್ರಿ. ಅಹಿಂದ ನಾಯಕತ್ವದ ಬಗ್ಗೆ ಮಾತಾಡಿರೋದ್ರಿಂದ ಅವ್ರಿಗೆ ಕೊಟ್ಟಿಲ್ಲ ಅಷ್ಟೇ.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಬಾಲಕೃಷ್ಣ ಅವರೇ,
ಅಹಿಂದ ನಾಯಕ ನಮ್ಮ ತಂದೆ ರಾಜಕೀಯ ಕೊನೆ ದಿನಗಳಲ್ಲಿದ್ದಾರೆ, ಮುಂದಿನ ಜವಾಬ್ದಾರಿ ಸತೀಶ್ ಜಾರಕಿಹೊಳಿ ನಡ್ಸ್ಕೊಂಡು ಹೋಗ್ತಾರೆ ಅನ್ನೋ ಭರವಸೆ ನಮ್ಗಿದೆ ಅಂತ ಹೇಳಿದರು.
ಸುಳ್ಳು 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 ಸುಳ್ಳು. ಅದು ನಿಮ್ ಉದ್ಭವ
ಸ್ವತಃ
ಇಲ್ಲ,
ಮಾಡಿರ್ತಕ್ಕಂಥದ್ದು, ಸುಳ್ಳು ಸೃಷ್ಟಿ
ಯತೀಂದ್ರವ್ರೆ.
ಆ ನಾಯಕ ಆಗುವಂತ ಗುಣಗಳಿದ್ದಾವೆ ಅಂತ ಹೇಳಿದ್ದಾರೆ.
ಮಾಡಿರ್ತಕ್ಕಂಥದ್ದು
ಓಕೆ, ಅದನ್ನು ಬೇರೆ
ಹೌದು,
ಅಷ್ಟೇ ಅಷ್ಟೇ.
ತರ ಅರ್ಥೈಸೋದು ಬೇಡ ನಾವು ಅದನ್ನ.
ಅವ್ರೇನು ಸಂಘದ ಬಗ್ಗೆ ಹೇಳಿಲ್ಲಲ್ಲ, ಪಕ್ಷದ ಬಗ್ಗೆ ಹೇಳಿಲ್ಲ ಅವರು.
ಎಸ್ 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 ಶ್ರೀನಿವಾಸ್.
ಅಲ್ಲ, ನಮ್ಮ ಸ್ನೇಹಿತರು ಯಾವ್ದೋ ಅವರು ಹೇಳ್ತಾ ಇದ್ರು, ಭಾರತ ಬಿ ಜೆ ಪಿ ದಲಿತರಿಗೆ ಏನು ಮಾಡಿದೆ, ನಾವು ಮೂರು ಜನ ಸಿ ಎಮ್ ಮಾಡಿದ್ವಿ ಅಂತ.
ಹ್ಮ್ ಇಲ್ಲ, ಪ್ರಮುಖವಾದ ವಿಚಾರ ಇಲ್ಲಿ ಸಿ ಎಂ ಮಾಡುವಂತ ವಿಚಾರದಲ್ಲಿ ಮೂರು ಪಕ್ಷಗಳು ಏನ್ ಮಾಡಿದ್ದಾವೆ ಅಂತ.
ಎರಡು ಸಾವಿರದ್ರಲ್ಲಿ ಇಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಬರ್ತೀನಿ, ಒಂದೇ ಒಂದೇ ಒಂದು ನಿಮಿಷ ಸರ್.
ಓಕೆ,
ಎರಡು ಸಾವಿರದಲ್ಲಿ ಆಂಧ್ರ ಪ್ರದೇಶದ ಬಂಗಾರು ಲಕ್ಷ್ಮಣ್ ಅವರನ್ನು ರಾಷ್ಟ್ರೀಯ ನಮ್ಮ ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡುತ್ತೆ.
ಹ್ಮ್
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ದಲಿತ ವರ್ಗಕ್ಕೆ ಸೇರಿದಂಥ ರಾಮನಾಥ್ ಕೋವಿಂದ್ ಅವರನ್ನು ಈ ದೇಶದ ರಾಷ್ಟ್ರಪತಿಯನ್ನಾಗಿ ಮಾಡುತ್ತೆ.
ರಾಷ್ಟ್ರಪತಿ ಮಾಡಿದ್ರು. ಓಕೆ,
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಬ್ಬ ಟ್ರೈಬಲ್ ಮಹಿಳೆ ನಮ್ಮ ದ್ರೌಪದಿ ಮುರ್ಮು ಅವರು ಘನತೆಯುತ ರಾಷ್ಟ್ರಪತಿಗಳು ಅವ್ರನ್ನ ಮಾಡ್ತು.
ಹ್ಮ್ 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 ಹ್ಮ್
ಏನು ಸರ್, ನಾವು ನಾವು ನಮ್ಮ ಕಡೆಯಿಂದ ಅವ್ರು ಹೇಳ್ತಾ ಕೇಳಿದ್ರು ಪಾಪ.
ಓಕೆ,
ಮೊದಲನೇ ಬಾರಿ ಗೆದ್ದಂಥ ನಮ್ಮ ಆನೇಕಲ್ನ ಎ ನಾರಾಯಣಸ್ವಾಮಿ ಅವರು ಈ ರಾಜ್ಯದ ಮಂತ್ರಿ ಆಗಿದ್ದರು.
ಹ್ಮ್
ನಾಲ್ಕು ಸಾರಿ ಆನೇಕಲ್ಲಿಂದ ಅವರು ಇದು ಶಾಸಕರ ಗೆದ್ದು ಬಂದವರು. ಚಿತ್ರದುರ್ಗದಿಂದ ಮೊದಲನೇ ಬಾರಿ ಗೆದ್ದಿದ್ರು ಸರ್, ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ರು.
ಮಂತ್ರಿ ಆದರು. ಓಕೆ,
ಮೊನ್ನೆ ಬಂದಂತಹ ಎರಡು ಮೂರು ನಾಲ್ಕು ವರ್ಷದ ಹಿಂದ್ಗಡೆ ಬಂದಂಥ ಎ ನಾರಾಯಣಸ್ವಾಮಿ ಅವರನ್ನು, ಸಾರಿ ನಮ್ಮ ಚಲವಾದಿ ನಾರಾಯಣಸ್ವಾಮಿ ಅವರನ್ನು ಎಮ್ ಎಲ್ ಸಿ ಮಾಡಿ ಅವರನ್ನು ವಿರೋಧ ಪಕ್ಷದ ನಾಯಕನಾಗಿ ಇವತ್ತು ಪಕ್ಷ ಅವರಿಗೆ ಜವಾಬ್ದಾರಿಯನ್ನು ವಹಿಸಿದೆ.
ಹ್ಮ್ ಹ್ಮ್ ಓಕೆ,
ನೀವು ಯಾವ್ದವರ ದಯವಿಟ್ಟು ಕೇಳಿಸ್ಕೋಬೇಕು. ಎರಡು ಸಾವಿರದ ಹದಿಮೂರರಲ್ಲಿ ಪರಮೇಶ್ವರ್ ಸಾಹೇಬ್ರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಪ ಪ್ರೆಸ್ನವ್ರು ಕೇಳ್ತಾರೆ.
ಹ್ಮ್
ಅವರು ಅವರು ನಾನು ಸಿ ಸಿ ಎಂ ಸ್ಥಾನಕ್ಕೆ ರೇಸಲ್ಲಿದ್ದರು, ಯಾಕೆಂದರೆ ಪಕ್ಷದ ಅಧ್ಯಕ್ಷರಾಗಿದ್ದರು.
ಹ್ಮ್
siddaramaiah ನವ್ರ ಮುಂದೆ ನಿಮ್ಮ ಪತ್ರಕರ್ತರ ಮಿತ್ರರು ಮೈಕ್ ಹಿಡಿದ್ರೆ ಅವರು ನಿಮ್ಮ ಜೊತೆ ಕಾಂಪಿಟೇಷನಲ್ಲಿ ಇದ್ದಾರೆ ಅಂದರೆ ಮೊದಲು ಅವ್ರು ಕೊರಟಗೆರೆಯಿಂದ ಗೆದ್ದು ಬರಲಿ ಶಾಸಕರಾಗ, ಆಮೇಲೆ ನೋಡೋಣ ಅಂದರು.
ಹ್ಮ್ ಹ್ಮ್
ಸ್ವಾಮಿ ಒಂದು ಮೆಸೇಜ್ ಕಳಿಸ್ಬಿಟ್ಟು ಪರಮೇಶ್ವರ ಸಾಹೇಬ್ರನ್ನ ನೀವು ಸೋಲ್ಸ್ಬಿಟ್ರಿ.
ಇಲ್ಲ, ಸುಳ್ಳು ಸುಳ್ಳು,
ಇರಿ ಇರಿ
ಸೊ ಒಂದು ನಿಮಿಷ
ಕಡಾಖಂಡಿತವಾಗಿ
ಅಲ್ಲ,
ಕೇಳಿಸ್ಕೊಳ್ರಿ, ಸೋಲ್ಸ್ಬಿಟ್ರಿ.
ಸುಳ್ಳು.
ಇರಿ ಇರಿ ಇರಿ
ನೀವು
ಅದ್ರ ಜೊತೆಗೆ
ಇರಿ ಸರ್, ಇರಿ ಸರ್.
ನೀವು ಸೃಷ್ಟಿ ಮಾಡ್ತಕ್ಕಂಥದ್ದಲ್ಲ.
ಒಂಬತ್ತು ಸಾರಿ ಶಾಸಕರಾಗಿ ಆಯ್ಕೆ ಆದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರನ್ನ ಇಲ್ಲಿದ್ರೆ ಸಿ
ಕಾಂಗ್ರೆಸ್ ಇದನ್ನು ಒಪ್ಪೋದಿಲ್ಲ, ಸುಳ್ಳು.
ಸ್ವತಃ ಪರಮೇಶ್ವರ್ ಅವರೇ ಹೇಳಿದ್ದಾರೆ, ಅದಕ್ಕೆ ಯಾರೂ ಕಾರಣ ಅಲ್ಲ ಅಂತ ಹೇಳಿದ್ದಾರೆ ಬಿಡಿ.
ಎಂ ದಾವೇದಾರ್ ಸಾವೇದಾರ್ ಒಂದು ನಿಮಿಷ ಸಾವೇದಾರ್ ದಾವೇದಾರ್ ಆಗ್ತಾರ ಅಂತ ಹೇಳಿ ಮೆತ್ತಿಗೆ ಅವ್ರನ್ನ ಎತ್ತು ಒತ್ತಾಕ್ಬಿಟ್ಟು ಅಲ್ಲಿಗೆ ಮೇಲೆ ಕಳಿಸ್ಬಿಟ್ರಿ.
ಎಸ್. ಹ್ಮ್
ಇಲ್ಲಿ ದಲಿತರ ನಾಯಕತ್ವನ ಶೂನ್ಯಗೆ ಶೂನ್ಯ ಮಾಡಿಬಿಟ್ರಿ.
ಹ್ಮ್
ನಾನು ಯಾದವ್ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ.
ಹ್ಮ್ ಹ್ಮ್
ಇವ್ರು ಹೇಳ್ತಾ ಇದ್ರು ನಾವು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಕೇಂದ್ರದ ನಮ್ಮ ಅಧ್ಯಕ್ಷರನ್ನ ಮಾಡಿದ್ವಿ ಪಕ್ಷದಲ್ಲಿ, ರಾಷ್ಟ್ರೀಯ ಪಕ್ಷರು ಅಂತ.
ಹ್ಮ್ ಹ್ಮ್ ಮುಖ್ಯಮಂತ್ರಿ ಯಾಕೆ ಮಾಡಲಿಲ್ಲ ಅಂತನಾ?
ನಾನು ಒಂದು ನಿಮಿಷ, ಇಲ್ಲ ಇಲ್ಲ ಅಲ್ಲ, ನಾನು ಅವ್ರನ್ನ ಪ್ರಶ್ನೆ ಕೇಳೋದು, ನೀವು ಅವರು ದಲಿತರು ಅಂತ ಹೇಳಿ ಅವ್ರನ್ನ ರಾಷ್ಟ್ರೀಯ ಅಧ್ಯಕ್ಷರು ಮಾಡಿದ್ರ ಅಥವಾ ಅವ್ರಿಗೆ ಆಗಿದ್ದಂಥ ಅಗಾಧವಾದಂಥ ರಾಜಕೀಯ ಅನುಭವವನ್ನು ನೋಡಿಬಿಟ್ಟು ಅವ್ರನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನು ಮಾಡಿದ್ರ?
ಓಕೆ. ಹ್ಮ್.